Hey guys, welcome to K B P channel. ನಾನು ಆಶಿಕ್. ಇವತ್ತಿನ ಒಂದು ಫ್ರೆಶ್ ಟೆಕ್ ಅಪ್ಡೇಟ್ ಶುರು ಮಾಡೋಣ. ಬಟ್ ಅದಕ್ಕೂ ಮುನ್ನ ಚಾನಲ್ಗೆ ಹೊಸಬರಾಗಿ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ವಿಡಿಯೋನ ಲೈಕ್ ಮಾಡ್ತಾ ಟೆಕ್ ಅಪ್ಡೇಟ್ಸ್ ಎಂಜಾಯ್ ಮಾಡಿ. So let's start the video. First update ಬಂದ್ಬಿಟ್ಟು ನಿಯೋ ವೈಸ್ ಕಾಮೆಟ್ ಬಗ್ಗೆ. ಇದು ನಾಸಾ ಅವರು, ನಾಸಾ ಆಸ್ಟ್ರೋನಾಟ್ಸ್ ಹೇಳಿರೋ ಪ್ರಕಾರ, ನಾನು ಆಲ್ರೆಡಿ ನಾನು ಲಾಸ್ಟ್ ಅಪ್ಡೇಟ್ ಹೇಳಿದ್ದೆ ಇದ್ರದ್ದು ಪಿಕ್ನ ಶೇರ್ ಮಾಡಿದ್ದಾರೆ ಅಂತ. ಇದು ಈಗ ಇಂಡಿಯಾದಲ್ಲಿ ಕಾಣಿಸ್ಕೊಳ್ಳುತ್ತೆ ಅಂತ ನಾಸಾ ಆಸ್ಟ್ರೋನಾಟ್ಸ್ ಹೇಳಿದ್ದಾರೆ. ಇದು ಮೂರ್ ಸಾವಿರದ ಆರುನೂರು ವರ್ಷಕ್ಕೊಮ್ಮೆ ಒಂದು ಕಾಣಿಸಕ್ ಸಿಗುವಂತ ಒಂದು ಕಾಮೆಟ್ ಅನ್ಸುತ್ತೆ, ಅಂದ್ರೆ ಧೂಮಕೇತು ಆಗಿದೆ. ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಗೂಗಲ್ ಅವ್ರದ್ದು four A Google Pixel four A ಏನಿದೆ ಅದ್ರ ಪಿಕ್ಚರ್ನ ಅವರೇ ಅಫಿಷಿಯಲ್ ಆಗಿ ಅಪ್ಡೇಟ್ ಮಾಡಿದ್ದಾರೆ. ನೋಡಕ್ ಚೆನ್ನಾಗಿದೆ. ಅದು ಅಲ್ಲದೆ design okay, but single camera ಇರುವಂತದ್ದು. ಅದು ಅಲ್ಲದೆ ಗೂಗಲ್ ಅವ್ರದ್ದು ಇನ್ನೊಂದು ಒಳ್ಳೆ ವಿಷಯ ಏನಂದ್ರೆ ಟೆನ್ ಬಿಲಿಯನ್ ಡಾಲರ್ಸ್ನ ನಮ್ಮ ಇಂಡಿಯಾಗೋಸ್ಕರ ಒಂದು ಎ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇನ್ಕ್ರೀಸಿಗೋಸ್ಕರ ಒಂದು ಡೆವಲಪಿಗೋಸ್ಕರ ಇದನ್ನ ಇನ್ವೆಸ್ಟ್ ಮಾಡಿದ್ದಾರೆ ಗೂಗಲ್ ಅವರು. ಇಂಡಿಯಾನ ಮೇನ್ ಫೋಕಸ್ ಮಾಡ್ತಿದ್ದಾರೆ ಗೂಗಲ್ ಅವರು. ಅದೊಂದು ದೊಡ್ಡ ಒಳ್ಳೆ ವಿಷಯ ಅಂತಾನೆ ಹೇಳ್ಬೋದು. ಗೂಗಲ್ ಅವರೇ ಫೋಕಸ್ ಮಾಡಿದ್ರೆ ಇಂಪ್ರೂವ್ಮೆಂಟ್ ಆಗದ್ರೆ, ಡಿಜಿಟೈಸ್ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತಾನೆ ಹೇಳ್ಬೋದು.
ಈಗ ನೆಕ್ಸ್ಟ್
ನೆಕ್ಸ್ಟ್ ಅಪ್ಡೇಟ್ ಬಂದ್ರೆ ಶಾಮಿ ಅವ್ರದ್ದು ಟಿ ಡಬ್ಲ್ಯೂ ಎಸ್ ವೈರ್ಲೆಸ್ ಏನಿದೆ, ಟ್ರೂ ಟ್ರೂ ವೈರ್ಲೆಸ್ ಹೆಡ್ಫೋನ್ಸ್ ಏನಿದೆ, ಅದು ಅದ್ರ ಟೀಸ್ ಮಾಡಿದ್ದಾರೆ. ನಾಳೆ ಬರುತ್ತೆ, ನಾಳೆ ಇಂಡಿಯಾಗೆ ಲಾಂಚ್ ಆಗುತ್ತೆ. ಬಟ್ ಇದ್ರ ಪಿಕ್ಚರ್ ನೋಡ್ತಾ ಇದ್ರೆ, ಅದ್ರದ್ದೊಂದು ಪಿಕ್ ನೋಡಿದ್ರೆ ನನಗೆ ಒಂದು ಅಂದರೆ ಕಂಫರ್ಟಬಲ್ ಆಗಿ ಇಯರಿಗೆ ಸೆಟ್ ಆಗಲ್ಲ ಅನ್ನಿಸ್ತಾ ಇದೆ. ಯಾಕೆ ಅಂದರೆ ಅದೊಂದು ಒಂದು ಕಂಫರ್ಟಬಲ್ ಆಗಿ ಸೆಟ್ ಆಗಬೇಕು ಅಂದರೆ ಈಗ ನಾನು ಹೇಳಿದೆ, ಈಗ ನನಗೆ ಅಪ್ಕಮಿಂಗ್ ಬರ್ತಿರೋಂಥ ಒಂದು ಇಯರ್ ಇಯರ್ ಬೀನ್ಸ್ ಏನಿದೆ ಅದರಷ್ಟು ಕಂಫರ್ಟೇಬಲ್ ಯಾವುದೂ ಇರಲ್ಲ ಅನ್ಕೊತೀನಿ. ಬಟ್ ಇದೊಂಥರ ಹಳೇ ವರ್ಷನಿಗೆ ಹೋಗ್ತಾ ಇದೆ. ಪ್ರೈಸ್ ಹಂಗೆ ಇರಬೇಕು ಶಾಮಿ ಅವ್ರದ್ದೆಲ್ಲ, ಎಷ್ಟೇ ಆದರೂ ಹೇಳೋಕ್ಕಾಗಲ್ಲ.
ನೆಕ್ಸ್ಟ್ ಅಪ್ಡೇಟ್
ಬಂದ್ಬಿಟ್ಟು PUBG ಮೊಬೈಲ್ ಅವರು ಒಂದು ಆಂಟಿ ಚೀಟ್ ಟೆಕ್ನಾಲಜಿನ ಅಪ್ಡೇಟ್ ಅಪ್ಡೇಟ್ ಮಾಡ್ಕೊಂಡಿದ್ದಾರೆ, ಒಂದು ಟೆಕ್ನಾಲಜಿನ ಅಳವಡಿಸ್ಕೊಂಡಿದ್ದಾರೆ. ಹ್ಯಾಕರ್ಸ್ ಮುಕ್ತ PUBG ಮೊಬೈಲ್ನ ಆಡ್ಬೋದು ಅನ್ಕೊಂತೀನಿ. ಇನ್ನು ಬರುವಂಥ ಅಪ್ಡೇಟ್ಸ್ಗಳ ಅಪ್ಡೇಟ್ಸ್ಗಳಲ್ಲಿ ಇನ್ನು ಹ್ಯಾಕರ್ಸ್ನ ಒಂದು ತೊಂದರೆ ಇರಲ್ಲ ಅನ್ಕೊಂತೀನಿ. ಪಬ್ ಇದೊಂದು PUBG ಮೊಬೈಲ್ ಅವರಿಂದ ಒಂದು ಒಳ್ಳೆ ಅಪ್ಡೇಟ್ ಅಂತಾನೆ ಹೇಳ್ಬೋದು.
ಈಗ ನೆಕ್ಸ್ಟ್
ಅಪ್ಡೇಟ್ ಬಂದ್ಬಿಟ್ಟು ಸ್ಯಾಮ್ಸಂಗ್ ಅವ್ರದ್ದು S twenty one line up ಏನಿದೆ, ಎಸ್ ಟ್ವೆಂಟಿ ನಾನು ಲಾಸ್ಟ್ ವಿಡಿಯೋಲಿ ಹೇಳಿದ್ದೆ ಎಸ್ ತರ್ಟಿ ಬರುತ್ತೋ ಇಲ್ಲ ಎಸ್ ಟ್ವೆಂಟಿ ಒನ್ ಬರುತ್ತೋ ಹೇಳೋಕ್ಕಾಗಲ್ಲ ಅಂತ. ಹಾಗೇನೆ ಇದು ಒಟ್ಟಿನಲ್ಲಿ ಎಸ್ ಟ್ವೆಂಟಿ ಒನ್ ಅಂತಾನೆ ಮೋಸ್ಟ್ ಪ್ರಾಬಬ್ಲಿ ಎಲ್ಲರೂ ಹೇಳ್ತಿದ್ದಾರೆ, ಎಸ್ ಟ್ವೆಂಟಿ ಒನ್ ಬರುತ್ತೆ, ಎಸ್ ಟ್ವೆಂಟಿ ಒನ್ ಬರುತ್ತೆ ಅಂತ. ಈಗ ರೂಮರ್ಸ್ ಪ್ರಕಾರ ಹಂಗೆ ಇರೋದು. ನೋಡೋಣ. ಅದ್ರದ್ದು ಸ್ಪೆಸಿಫಿಕೇಶನ್ ಹೇಳ್ತಾ ಹೋದ್ರೆ, ಹೈಲೈಟೆಡ್ ಸ್ಪೆಸಿಫಿಕೇಶನ್ ಹೇಳಿದ್ರೆ ಅದರಲ್ಲಿ ನಾನು ಆಲ್ರೆಡಿ ಹೇಳ್ದಂಗೆ ಸ್ನ್ಯಾ Snapdragon eight seventy five processor ಇರುತ್ತೆ. ಅದು ಅಲ್ಲದೆ ವಿಷಯ ಸಿಕ್ಕಿರೋದ್ ಪ್ರಕಾರ one nought five mega pixels main sensor ಇರುತ್ತೆ. ನೋಡೋಣ, ಇದೊಂದು ದೊಡ್ಡ ವಿಷಯ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ವಿಷಯದಲ್ಲಿ ನೋಡೋದಾದ್ರೆ ಒಂದು ಒಳ್ಳೆ ವಿಷಯ ಅಂತಲೇ ಹೇಳ್ಬೋದು. ಸೊ ಗೈಸ್, ಈಗ ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಹುವಾಮಿ ಅಮೇಸ್ಫಿಟ್. ನನ್ನ ಗೆಸ್ಸಿಂಗ್ ಎಲ್ಲ ಸರಿ ಆಗ್ತಾ ಇದೆ. ಅದು ಅಲ್ಲದೆ ನೋಡಿ, ಈಗ ನೀವೇನಾದರೂ ಫೋರ್ ತೌಸಂಡ್ ಕೊಟ್ಟು ರಿಯಲ್ಮಿ ವಾಚಸ್ ತಗೋಬೇಕು ಅಂತಿದೆ, ಒಂದು ತೌಸಂಡ್ನ ಆ್ಯಡ್ ಮಾಡಿ ಹುವಾಮಿ ಅಮೇಸ್ಫಿಟ್ ವರ್ಜ್ ಲೈಟ್ ಏನಿದೆ ಅದನ್ನು ತಗೊಳ್ಳಿ. Because ಅದರದ್ದು ಪ್ರೈಸ್ ಡ್ರಾಪ್ ಆಗಿದೆ, ಟೂ ತೌಸಂಡ್ ರುಪೀಸ್ ಡ್ರಾಪ್ ಆಗಿದೆ. ನಾನು ಹೇಳಿದಾಗ ಅದರದ್ದು ಸೆವೆನ್ ತೌಸಂಡ್ ಇತ್ತು, ಈಗ ಅದ್ರದ್ದು four thousand nine ninety nine rupees ಆಗಿದೆ, ಅಂದರೆ ಫೈವ್ ತೌಸಂಡ್. ಇದು ಒಂದು ಒಳ್ಳೆ ಅಪ್ಡೇಟ್ ಅಂತಲೇ ಹೇಳ್ಕೊಂಡು, ಪರ್ಚೇಸ್ ಮಾಡೋರು ಇದ್ರೆ, ಏನಾದ್ರು ರಿಯಲ್ಮಿ ವಾಚ್ ಪರ್ಚೇಸ್ ಮಾಡಬೇಕು ಅಂತ ಯಾರು ಇದ್ರೆ ಇದನ್ನ ಪರ್ಚೇಸ್ ಮಾಡಿ. Because ಇದು ಅದಕ್ಕಿಂತನೂ ಒಂದು ಚೆನ್ನಾಗಿರೋದು. ಅದು ಅಲ್ಲದೆ ಆಮೋಲೆಡ್ ಡಿಸ್ಪ್ಲೇ ಜೊತೆ ಬರ್ತಾರೆ ಅಂತ ಒಂದು ಒಳ್ಳೆ ವಾಚ್ ಆಗಿದೆ.
Crazy update ಅಂತಲೇ ಹೇಳ್ಬೋದು. ಯಾಕೆ ಅಂದರೆ two hundred watt fast charger. ಆಮೇಲೆ ಇನ್ನೊಂದು ಇನ್ನೊಂದು ಕಡೆ ನೋಡೋದಾದ್ರೆ ಆ್ಯಪಲ್ ಅವ್ರದ್ದು ಅಪ್ಡೇಟ್ ಇದೆ, ಅದು ಹೇಳೋಕ್ಕಾಗುತ್ತೋ ಇಲ್ಲೋ ಅನ್ನಿಸ್ತು ನನಗೆ. ಯಾಕೆ ಅಂದರೆ ಅದ್ರದ್ದು ಅಪ್ಡೇಟ್ ಪ್ರಕಾರ ಐಫೋನ್ ಟ್ವೆಲ್ವ್ ಅಲ್ಲಿರೋದು ಟ್ವೆಂಟಿ ವ್ಯಾಟ್ ಫಾಸ್ಟ್ ಚಾರ್ಜರ್, ಟ್ವೆಂಟಿಯಲ್ಲಿ ಟೂ ಹಂಡ್ರೆಡಲ್ಲಿ ಹಾನರ್ ಅವರು ಬೆಂಕಿ ಹಾಕ್ತಾ ಇದ್ದಾರೆ. ಸೊ ಗೈಸ್, ಈಗ ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಸ್ಯಾಮ್ಸಂಗ್ ಗ್ಯಾಲಕ್ಸಿ ಝೆಡ್ ಫ್ಲಿಪ್ ಏನಿದೆ, ಈಗ ನೆಕ್ಸ್ಟ್ ಬರ್ ಬರ್ತಿರೋಂಥ Z Flip five G edition ಏನಿದೆ ಅಂದರೆ ನೆಕ್ಸ್ಟ್ ಅದ್ರದ್ದು ನೆಕ್ಸ್ಟ್ ವರ್ಷನ್ ಇದಕ್ಕೂ ಏನು ಕಂಪ್ಯಾರಿಸನ್ ಮಾಡಿಬಿಟ್ಟು ಒಂದು ಅಫಿಷಿಯಲ್ ಆಗಿ ಅವರೇ ಅಪ್ಡೇಟ್ ಮಾಡಿದ್ದಾರೆ. ಏನಪ್ಪ ಅಂದರೆ ಹಳೆ ಝೆಡ್ ಫ್ಲಿಪ್ಪಿಗೆ ಇದಕ್ಕೂ ಇರೋ ಡಿಫ್ರೆನ್ಸ್ ಏನು ಅಂದರೆ, ಇದು ಹೊಸ ಝೆಡ್ ಫ್ಲಿಪ್ ಏನಿದೆ ಫೈವ್ ಜಿ, ಅದರಲ್ಲಿ ಪಾಯಿಂಟ್ ಫೈವ್ ಎಮ್ ಎಮ್ ದಪ್ಪ ಇರುತ್ತೆ, ಥಿಕ್ನೆಸ್ ಇರುತ್ತೆ. ಆಮೇಲೆ ಪಾಯಿಂಟ್ ಒನ್ ಎಮ್ ಎಮ್ ಉದ್ದ ಇರುತ್ತೆ, ಟಾಲರ್ ಇರುತ್ತೆ. ಇದೊಂದು ಒಳ್ಳೆ ವಿಷಯ ಅಂತಲೇ ಹೇಳ್ಬೋದು. ಅದು ಅಲ್ಲದೆ ಫೈವ್ ಜಿ ಜೊತೆ ಬರ್ತಾ ಇರೋದು ಆ, ಒಳ್ಳೆ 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 phone, foldable phone. One plus Nord ಅವ್ರು ಏನಿದ್ದಾರೆ ಅದು ಒನ್ ಲೈಟನ್ನ ಮಾಡ್ತಾರೆ ಅನ್ಸುತ್ತೆ. ಯಾಕೆ ಅಂದರೆ ಈ ಒಂದು ಲೀಕ್ಸ್ ಪ್ರಕಾರ, ಈ ಒಂದು ಬೆಂಚ್ ಮಾರ್ಕ್ ಲೀಕ್ಸ್ ಪ್ರಕಾರ ನಾರ್ಡ್ ಲೈಟ್ ಇದ್ದೇ ಇರುತ್ತೆ. ಯಾಕೆ ಅಂದರೆ ನಾನು ಹೇಳಿದ್ದೆ ಪ್ರೊಸೆಸರಲ್ಲಿ ಚೀಪೆಸ್ಟ್ ಪ್ರೊಸೆಸರ್ ಅಂತಂದರೆ ಫೈವ್ ಜಿ ಚೀಪೆಸ್ಟ್ ಪ್ರೊಸೆಸರ್ ಯಾವ್ದಾದ್ರು ಬಂದರೆ ಸ್ನ್ಯಾಪ್ಡ್ರ್ಯಾಗನ್ ಅವ್ರದ್ದು ಸಿಕ್ಸ್ ನೈಂಟಿ ಪ್ರೊಸೆಸರ್ ಆಗಿರುತ್ತೆ. ಅದ್ರದ್ದು ಬೆಂಚ್ ಮಾರ್ಕ್ ಇದರಲ್ಲಿ ಸಿಕ್ಕಿದೆ ಲೀಕ್ಸಲ್ಲಿ. ಸೊ ಇದು ನಾರ್ಡ್ ಲೈಟ್ ಮೇ ಬಿ ಬರ್ತಾ ಇದೆ ಅನ್ನಿಸ್ತಾ ಇದೆ ನನಗೆ. ನೋಡೋಣ ಏನಾಗುತ್ತೆ ಅಂತ. ನಾ ಇವೆಂಟ್ ದಿವಸನೇ ನೋಡಬೇಕು, ಜುಲೈ ಟ್ವೆಂಟಿ ಒನ್ಗೆ ಇವೆಂಟ್ ಇರೋದು, ನೋಡೋಣ. ಲಾಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಅಪ್ಡೇಟ್ಸ್ ಬಗ್ಗೆನೇ, ಒಂದು ಮಿ I twelve ಬಗ್ಗೆ, ಇನ್ನೊಂದು Android eleven one plus phones ಅಲ್ಲಿ ಯಾವ್ದಾದ್ರಲ್ಲಿ ಬರುತ್ತೆ ಅಂತ. ಆ, ಅಂದ್ರೆ ಈಗ ಮಿ I twelve Xiaomi ಅವ್ರದ್ದು ಫೋನ್ಸ್ ಅಲ್ಲಿ ಯಾವ್ದಾದ್ರಲ್ಲಿ ಬರುತ್ತೆ ಅಂತ ಲಿಸ್ಟ್ ಇದೆ. ಈ ಕಡೆ ಒನ್ ಪ್ಲಸ್ ಅವ್ರದ್ದು ಆಂಡ್ರಾಯ್ಡ್ ಇಲೆವೆನ್ ಯಾವ್ದಾವ್ದಕ್ಕೆ ಬರುತ್ತೆ ಅಂತ ಲಿಸ್ಟ್ ಇದೆ. ಸೊ ಗೈಸ್, ಇವತ್ತಿನ ಅಪ್ಡೇಟ್ಸ್ ಇಷ್ಟು. ನಿಮಗೆ ವಿಡಿಯೋ ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. So keep watching, love you all, peace.
Take it off.